ಕಿಂಗ್ ಜಾಕಣ್ಣನ್ಗೆ
ಜಾಲಿ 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 ಎಲ್ಲ ಜಾಲಿ.
ನಾವು ಪ್ಲಾನ್ ಮಾಡ್ತಾ ಇದ್ವಿ ಜಾಲಿ ಜಾಕ್ ಅವ್ರನ್ನ ಕರ್ಸೋಣ ಅಂತ ಹೇಳ್ಬಿಟ್ಟು. ಎಲ್ರಿಗೂ ಒಂದು ಆಶ್ಚರ್ಯ ಸರ್, ಇವ್ರ ನಿಜ ಹೆಸರೇನು ಅನ್ನೋದು ಗೊತ್ತಿಲ್ಲ. ನಿಜವಾಗ್ಲೂ ನಿಮ್ಮ ಹೆಸರು ಜಾಕೇನಾ ಅಥವಾ ಸಿನಿಮಾ ಇಂಡಸ್ಟ್ರಿಗೆ ಬಂದ್ಮೇಲೆ ಚೇಂಜ್ ಆಗಿದೆ?
ಇಲ್ಲ ಇಲ್ಲ, ನನ್ನ ಹೆಸರು ಬಂದು ನಿಜವಾದ ಹೆಸರು ಪಳನಿಸ್ವಾಮಿ ಅಂತ.
ಓಕೆ.
ಇನ್ನೊಂದು ವಿಷಯ ಏನು ಹೇಳಬೇಕಾದ್ರೆ, ನನಗೆ ಒಂದು 2 ವಯಸ್ಸಿರುವಾಗ, 2 ವಯಸ್ಸು ಇಲ್ಲ, ಮಗು, ಎಳೆ ಮಗು, ಒಂದು 6 ತಿಂಗಳಿರುವಾಗ ನಮ್ಮ ಕರ್ನಾಟಕಕ್ಕೆ ತಮಿಳ್ನಾಡು CM MGR ಬಂದವ್ರೆ.
ಹ್ಞೂ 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 ಓಕೆ.
ಆವಾಗ ನಮ್ಮ ತಂದೆ ಎತ್ಕೊಂಡು ಹೋಗಿ ಅವ್ರು ಕೇಳ್ಕೊಟ್ಟು ನನಗೆ ವೆಟ್ರಿ ಸೆಲ್ವಂ ಅಂತ ಅವರು ನಾಮಕರಣ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಯಾರು? MGR ಅವರು. ಆದರೆ ಆ ಹೆಸರು ಮರ್ತೇ ಹೋಯ್ತದು.
ಹ್ಞೂ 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 ಹ್ಞೂ
ಪಳನಿಸ್ವಾಮಿ ಅಂತ ನಮ್ಮ ತಂದೆ ತಾಯಿ ನನ್ನ ಮನೇಲಿ ಮಾತ್ರ.
ಹ್ಞೂ
ಅದು ನಮ್ಮಪ್ಪ ಕೂಡ ಜಾಕ್ ಅಂತ ಕರೆಯೋದು, ನಮ್ಮ ತಾಯಿ ಕೂಡ ಜಾಕ್ ಅಂತೆ, ನಮ್ಮ ಅಜ್ಜಿ ಮಾತ್ರ ಪಳನಿಸ್ವಾಮಿ ಅಂತ ಕರೀತಾ ಇದ್ರು.
ಹ್ಞೂ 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 ಹ್ಞೂ
ಮಿಕ್ಕಿದ್ದು ಯಾರ ಬಾಯಲ್ಲೂ ಪಳನಿಸ್ವಾಮಿ ಅಂತ ಮಾತೇ ಇಲ್ಲ, ಹೆಸರೇ ಗೊತ್ತಿಲ್ಲ.
ಹ್ಞೂ. ಓಕೆ. ನಾಮಕರಣ ಮಾಡುವಾಗ ಏನಂತ ಮಾಡಿದ್ರು ಸರ್?
ಪಳನಿಸ್ವಾಮಿನೇ.
ಓಕೆ.
ಆದರೆ MGR ಅವ್ರು ಇಕ್ಕಿದ್ದು ವೆಟ್ರಿ ಸೆಲ್ವಂ ಅಂತ.
ಹ್ಞೂ. ಈ ಜಾಕನ್ನ ಹೆಸರು ಹೆಂಗೆ ತಂದೆಯವರಿಂದಾನೇ ಬಂದಿದ್ದ?
ಜಾಕ್ ಅಂತ ಇಲ್ಲ ಇಲ್ಲ ಇಲ್ಲ, ನಾವು ಫ್ರೆಂಡ್ಸು ಇರುವಾಗ ಚಿಕ್ಕ ವಯಸ್ಸಲ್ಲಿ ಟಿವಿಯಲ್ಲಿ ಒಂದು ಪ್ರೋಗ್ರಾಮ್ ಬರ್ತಾಯಿತ್ತು, ಕ್ಯಾಪ್ಟನ್ ಅಂತ, ರ್ಯಾಬರ್ಟ್ ಅಂತ ಒಂದು ನೋಡಿರ್ತೀರ ನೀವು.
ಹಾಂ. ಹ್ಞೂ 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 ಹ್ಞೂ
ಅದರಲ್ಲಿ ಒಂದು ಕ್ಯಾರೆಕ್ಟರ್ ಇರುತ್ತೆ ಸ್ಪ್ಯಾಕ್ ಅಂತ.
ಹ್ಞೂ
ಅವರು ಸ್ಪ್ಯಾಕ್ ಸ್ಪ್ಯಾಕ್ ಅಂತ ನನಗೆ ಮಕ್ಕಳು ಚಿಕ್ಕ ವಯಸ್ಸಲ್ಲಿ ನಾವು ಆಟ ಆಡಿದ್ರಾಗ ಹಂಗೆ ಕರೀತಾ ಇರುವಾಗ ಅದು ಸ್ಪ್ಯಾಕ್ ಹೋಗಿ ಜಾಕ್ ಆಗೈತು.
ಹ್ಞೂ. ಓಕೆ. ಆವಾಗಿಂದ ಜಾಕ್ ಅಂತಾನೆ ಫೇಮಸ್ ಆಗೋಯ್ತಾ?
ಹಂಗಿಂದ ಬಂದಿದ್ದೆ.
ಓಕೆ.
ನಾವು ಚಿಕ್ಕ ವಯಸ್ಸಿಂದನೇ ಅದು ಅದೇ ಥರ ಜಾಕ್ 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 ಅಂತ ಬಂದು ಫೇಮಸ್ ಆಗೈತೆ ಅದು ಹೆಸರು.
ಹ್ಞೂ. ಈಗ ನಿಮ್ಮನೆ ಹತ್ರ ನಾವು ಬಂದು ವಿಚಾರಿಸಿದಾಗ ಯಾರಿಗೂ ಪಳನಿಸ್ವಾಮಿ ಅಂದ್ರೆ ಗೊತ್ತೇ ಇಲ್ಲ ಸರ್. ಅಲ್ಲಿ ಜಾಕ್ ಅಂದ್ರೆ ಭೀಮಾ ಪಿಕ್ಚರ್ ಎಲ್ಲ ಅಲ್ಲೇ ಐತೆ ನೋಡು, ಮನೆ ಚಿಕ್ಕ ಹುಡುಗರಿಗೆ ತಗೊಂಡೋಗಿ ತೋರಿಸ್ಬಿಡ್ತಾರೆ ಇವಾಗ, ಆ ಥರ ಇದೆ.
ಗೊತ್ತಾಗೋದಿಲ್ಲ, ಗೊತ್ತಾಗೋದಿಲ್ಲ. ಹಾಂ, ಚಿಕ್ಕ ಹುಡುಗನ ಕೇಳಿದ್ರೆ ಕೂಡ ಮನೆಗೆ ತೋರಿಸ್ಬಿಡ್ತಾರೆ.
ಹಾಂ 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 ಹಾಂ. ಸರ್, ನಾವು ನೋಡಿದಾಗ ಸಿನಿಮಾದಲ್ಲಾಗಲಿ ಅಥವಾ ತಮ್ಮನ್ನ ಡೈರೆಕ್ಟಾಗಿ ನೋಡಿದಾಗ ಏ ವ್ಯಕ್ತಿ ತುಂಬ ಒರಟು ಅಂತ ಅನ್ಸುತ್ತೆ. ಬಟ್ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡಿದಾಗ ತುಂಬ ಒಂಥರ ಹಾರ್ಟ್ಲಿ ಡೌನ್ ಟು ಅರ್ತ್ ಅಂತ ಅನ್ಸುತ್ತೆ. ಹೆಂಗೆ ಅಷ್ಟೊಂದು ಮುಂಚೆಯಿಂದನೇ ಹಾಗೆ ಬಂದಿದ್ದ ತಾವು ಏನು ಅಂತ?
ಹೌದು ಹೌದು ಸರ್, ನಾವು ಫಸ್ಟಿಂದ ಹಂಗೆ.
ಹ್ಞೂ
ಏನಂದರೆ ಈ ಕೋಪ ಅನ್ನೋದು ಎಲ್ಲತ್ತು ಕರ್ಕೊಂಡು ಹೋಗಿ ಬಿಟ್ಬಿಡುತ್ತೆ.
ಹ್ಞೂ. ಓಕೆ.
ನೀವು ಒಂದು ಮನುಷ್ಯನ ಹತ್ರ ಕೋಪವಾಗಿ ಮಾತಾಡಿ, ಒಂದು 5 ನಿಮಿಷ ನಮ್ಮ ಹತ್ರ ಕುತ್ಕೊಂಡು ಮಾತಾಡೋದಿಲ್ಲ.
ಹ್ಞೂ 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 ಹ್ಞೂ
ನೀವು ಸಂತೋಷವಾಗಿ ಮಾತಾಡಿ, ಅವರ್ಗಟ್ಟಲೆ ಮಾತಾಡ್ತಾರೆ.
ಹ್ಞೂ. ಹೌದು ಹೌದು.
ಅದಕ್ಕೆ ಇದಕ್ಕೂ ಇರೋ ಡಿಫ್ರೆಂಟ್ ಅದೇ.
ಹ್ಞೂ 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 ಹ್ಞೂ
ಮನುಷ್ಯನಿಗೊಂದು ಒಂದು ಏನೋ ರ್ಯಾಶಾಗಿ ಮಾತಾಡೋದು, ಸಂತೋಷವಾಗಿ ಮಾತಾಡೋದು ಒಂದು ಡಿಫ್ರೆಂಟ್ ಅದೇ.
ಹ್ಞೂ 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 ಹ್ಞೂ.
ಅದಕ್ಕೋಸ್ಕರ ನಾವು ಯಾವಾಗಲೂ ಜಾಲಿ ನೋಡಿ, ಇದಲ್ಲೂ ಸರಿ ಎಲ್ಲೂ ಸರಿ ಜಾಲಿ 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 ಎಲ್ಲ ಜಾಲಿನೇ
ಓಕೆ. ಇವಾಗೇನೋ ಜಾಲಿ ಜಾಲಿ ಎಲ್ಲ ಜಾಲಿ ಅಂತೀರ ಭೀಮಾ ಬಂದ್ಮೇಲೆ, ಅದಕ್ಕೆ ಮುಂಚೆ ಹೆಂಗಿದ್ರಿ ಸರ್ ತಾವು?
ಸರ್. ನನ್ನ ಲೈಫೇ ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿನೇ.
ಹಾಂ. ಓಕೆ.
ಹಂಗೆ ಇದ್ದಿದ್ದು ನಾನು. ಅದು ನೋಡು, ದೇವರು ಸೃಷ್ಟಿ ಮಾಡಿ ಎತ್ಕೊಂಡು ಬಂದು ನನ್ನ ಹತ್ರನೇ ಬಿಟ್ಟವನೆ ಆ ಜಾಲಿ ಜಾಲಿ ಅನ್ನೋ ಡೈಲಾಗ್ನ.
ಹ್ಞೂ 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 ಹ್ಞೂ.
ಅದು ನಾವೇನೋ ಅದು ಸೃಷ್ಟಿದಾರಲ್ಲ, ವಿಜಯ್ ಸಾರು ಅವರಿಂದನೇ, ಅವರೇ ನಮಗೋಸ್ಕರ ಅದು ನೋಡಿ ನಮಗೋಸ್ಕರ ಮಾಡಿದ್ರು ಏನೋ ಗೊತ್ತಿಲ್ಲ.
ಓಕೆ. ಹ್ಞೂ ಹ್ಞೂ
ಅವರು ಆ ಪಾತ್ರ ನಾವು ಆಪ್ಟಾಗಿ ಇದೀವಿ ಅಂದ್ಬಿಟ್ಟು ನಮ್ಗೆ ಕೊಟ್ಟವ್ರೆ.
ಹ್ಞೂ
ಅದೆಲ್ಲ ಅವ್ರದ್ದೇ, ವಿಜಯ್ ಸರ್ದೇ.
ಓಕೆ ಓಕೆ. ಹ್ಞೂ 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 ಹ್ಞೂ
ಈ ಜಾಲಿ ಜಾಲಿ ಕೂಡ ನಾವು ಇವಾಗ ನಮಗೇನೋ ಎಲ್ಲ ಕರೀತಾರೆ, ಆದರೆ ಅದನ್ನು ಎತ್ಕೊಂಡು ಬಂದು ನಮ್ಮನ್ನ ಸೇರಿಸಿದ್ದು ವಿಜಯ್ ಸರ್.
ಹ್ಞೂ ಓಕೆ, ಭಾಳ ಸಂತೋಷ ಸರ್. ಯಾಕೆಂದರೆ ಹತ್ತಿರ ಏಣಿನ ಮರಿಬಾರ್ದು ಅಂತಾರೆ.
ಹೌದೌದೌದು.
ನೀವು ಅವ್ರ ಹೆಸರನ್ನ ತೊಗೊಂಡ್ರಿ, ಭಾಳ ಸಂತೋಷ ಆಯಿತು.
ಇಲ್ಲ ಇಲ್ಲ, ಅದೇ ನಿಜ ಸರ್, ನಿಜ ಅದೇ.
ಹ್ಞೂ ಹ್ಞೂ ಹ್ಞೂ
ಅವರು ಆ ಪಾತ್ರ ಕೊಟ್ಟಿಲ್ಲ ಅಂದರೆ ನಮಗೆ ಈ ಮಟ್ಟಕ್ಕೆ ಇಲ್ಲಿವರೆಗೂ ಕರ್ಕೊಂಡು ಬಂದಿರ್ತೀರಾ?
ಹೌದು, ಕರ್ನಾಟಕ.
ನಾನು ಆಲ್ರೆಡಿ ಭೀಮಾ ಮಾಡಿದ್ದು, ಟಗರು ಮಾಡಿದ್ದೀನಿ, ಸಲಗ ಮಾಡಿದ್ದು, ಅದೇ ಅವರೇ ನಿರ್ದೇಶನದಲ್ಲಿ ಸಲಗ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆವತ್ತು ಯಾರೂ ನನ್ನ ಇಲ್ಲಿ ಕರೆದು ಕುಣಿಸಿಲ್ಲ.
ಹ್ಞೂ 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 ಹೌದು.
ಅದರಲ್ಲೂ ಚೆನ್ನಾಗಿ ಮಾಡಿದ್ದೀವಿ. ಆದರೆ ಕೂಡ ಆ ಜಾಲಿ ಜಾಲಿ ಅನ್ನೋ ಪಾತ್ರ ಈ ಮಟ್ಟಕ್ಕೆ ನಾನು ಇಲ್ಲಿವರೆಗೂ ಕುಣಿಸಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ನಾನು thanks ಹೇಳಬೇಕು.
ಹ್ಞೂ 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 ಕರೆಕ್ಟ್ ಸರ್, ನಿಜವಾಗ್ಲೂ ಭಾಳ ಒಳ್ಳೆ ಮಾತಾಡಿದ್ರಿ.
ಅದು ಮರೆತರೆ ಮನುಷ್ಯ ಇಲ್ಲ ಸರ್.
ಜಾಲಿ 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 ಎಲ್ಲ ಜಾಲಿ.